ಇನ್ನು ಮುಖ್ಯಮಂತ್ರಿ ಹಾಗೆ ಉಪಮುಖ್ಯಮಂತ್ರಿಯ ನಡುವೆ ಕುರ್ಚಿಗಾಗಿನ ಆ ತೆರೆಮರೆ ತಂತ್ರಗಳು ಮುಂದುವರಿತಾ ಇರುವಂತಹ ಸಂದರ್ಭದಲ್ಲೇ ಇವತ್ತೊಂದು ಇಂಟ್ರೆಸ್ಟಿಂಗ್ ಸನ್ನಿವೇಶವನ್ನ ಗಮನಿಸಿದ್ವಿ. ಸಿದ್ದರಾಮಯ್ಯನವರು ಕುಳಿತಿದ್ದ ಆಸನದಲ್ಲೇ D C M D K Shivakumar ಕುಳಿತುಕೊಳ್ತಾರೆ. D K Shivakumar ಭಾಷಣ ನಂತರ ಸಿಎಂ ಸಿದ್ದರಾಮಯ್ಯನವರು ಅವರು ಭಾಷಣ ಮಾಡುವಂತ ನಿಟ್ಟಿನಲ್ಲಿ ಡಯಾಸ್ ಬಳಿಗೆ ಹೋಗ್ತಾರೆ. ಆಗ ಆ ಖಾಲಿ ಇದ್ದಂತ ಸೀಟ್ನಲ್ಲಿ ಹೋಗಿ DK Shivakumar ಅವರು ಕೂತ್ಕೊಂತಾರೆ. ಹಾವೇರಿ ಮೆಡಿಕಲ್ ಕಾಲೇಜು ಉದ್ಘಾಟನಾ ಸಮಾರಂಭದಲ್ಲಿ ನಾವು ಗಮನಿಸಿದಂತ ಸಂಗತಿ ಇದು. ಆಮೇಲೆ DK Shivakumar ಅವರ ಕುರ್ಚಿ ಏನಾದ್ರು ಖಾಲಿ ಇತ್ತಾ? ಇಲ್ಲ, ಅಂದ್ರೆ ಖಾಲಿ ಇತ್ತು, ಅದೇನು ಅದ್ರ ಮೇಲೆ ಯಾರು ಕೂತಿರ್ಲಿಲ್ಲ. ಹಾಗಂತ ಅವರು ಅವ್ರ ಸೀಟಲ್ಲಿ ಹೋಗಿ ಕೂತಿಲ್ಲ, ಸೀದಾ ಹೋಗಿ ಸಿ ಎಂ ಕೂತಿದ್ದಂತ ಕುರ್ಚಿ ಮೇಲೇನೆ ಕೂತ್ರು. ಇದೇನು ಮೊದ್ಲಲ್ಲ, ಮೊನ್ನೆಯಿಂದನೂ ಕೂಡ ಈ ತರದ ಬಹಳಷ್ಟು ಪ್ರಹಸನಗಳನ್ನ ನಾವು ನೋಡ್ತಾ ಇದೀವಿ. ಮೊನ್ನೆ ಕೂಡ ಒಂದು ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಹೋಗಿ ಸೀದಾ ಸಿದ್ದರಾಮಯ್ಯನವರ ಚೇರ್ನಲ್ಲಿ ಕೂತಾಗ ಅಲ್ಲಿ ಭಾಷಣ ಮಾಡ್ತಾ ಇದ್ದಂತ ಸಿದ್ದರಾಮಯ್ಯನವರು, ಕುತ್ಕೊಳ್ಳಪ್ಪ ನನ್ನ ಸೀಟಲ್ಲೇ ಕೂತ್ಕ ನೀನು ಅಂತ ಹೇಳ್ತಾರೆ.
ಅತ್ಯಂತ ಸಂತೋಷದಿಂದ
ಅಲ್ಲಿ ಆ ಸಂದರ್ಭಕ್ಕೊಂದು ಎಲ್ಲರೂ ನಕ್ಕು ಸುಮ್ಮನಾಗ್ತಾರೆ. ಆದ್ರೆ DK Shivakumar ಪದೇ ಪದೇ ಹೋಗಿ ಹಿಂಗ ಅವ್ರ ಕೂ ಚೇರಲ್ಲೇ ಕೂರ್ತಾ ಇದ್ದಾರೆ ಅಂತ ಅಂದ್ರೆ ಬಹುಶಃ ಅವರ ಏನಾದ್ರು ಒಂದು ನಂಬಿಕೆ ಇರ್ಬೋದು ಅವರಲ್ಲಿ. ಆಗಾಗ ಅವ್ರು ಕೂರ್ತಿರುವಂಥ ಚೇರಲ್ಲಿ ಕೂತ್ರೆ ನನಗೆ ಮುಖ್ಯಮಂತ್ರಿ ಸ್ಥಾನ ಸಿಗ್ಬೋದು ಅನ್ನುವಂಥ ನಿಟ್ಟಿನಲ್ಲಿ. ಯಾಕಂದ್ರೆ ಪಕ್ಕದಲ್ಲಿ ಅವ್ರ ಸೀಟ್ ಖಾಲಿ ಇದೆ, ಇದೇನು ಮೊದಲಲ್ಲ, ಇದು ಮೊನ್ನೆನೂ ಹಿಂಗೆ ಆಯ್ತು. ಈಗ ಹೋಗಿ ಪದೇ ಪದೇ ಕೂರ್ತಿದಾರಂತ ಅಂದ್ರೆ ಇದು ಕಣ್ತಪ್ಪಿನಿಂದನೋ ಅಥವಾ ಅವ್ರಿಗೆ ಗೊತ್ತಿಲ್ಲದೇನೋ ಆಗ್ತಾ ಇರುವಂಥದ್ದು ಅಲ್ಲ ಅಂತ ಅನ್ಸುತ್ತೆ. ಅವ್ರಿಗೊಂದು ಭಾವನೆಗಳಿರ್ಬೋದು, ಅಥವಾ ಯಾರಾದರೂ ಜ್ಯೋತಿಷಿಗಳು ಮತ್ತೊಬ್ಬರು ಏನಾದ್ರು ಹೇಳಿರ್ಬೋದು. ಅವ್ರು ಭಾಳ ನಂಬ್ತಾರೆ ದೇವರು ದಿಂಡ್ರು ಈ ರೀತಿಯಾದಂಥ ಪೂಜೆ ಪುನಸ್ಕಾರ ಇದೆಲ್ಲವನ್ನ. ಹಾಗಾಗಿ ಯಾರೋ ಹೇಳಿರ್ಬೋದು, ಹೋಗಿ ಕೂತಿರ್ಬೋದು ಅಂತ ಕಾಣಿಸುತ್ತೆ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿ.
ಇಷ್ಟಕ್ಕೆ ಸೀಮಿತ ಆಗಿಲ್ಲ, ಮುಂದುವರೆದ ಭಾಗವಾಗಿ ಸಿಎಂ ಎದುರಿನಲ್ಲೇ ಕೊಟ್ಟ ಮಾತಿನ ಬಗ್ಗೆ DK Shivakumar ಪುನರುಚ್ಚಾರ ಮಾಡ್ತಾರೆ. ಏನಂತ? ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು ಅಂತ ನಾನು ಹೇಳಿದ್ದೆ, ವರ್ಲ್ಡ್ ಪವರ್ಗಿಂತಲೂ ಕೂಡ ಈ ವರ್ಲ್ಡ್ ಪವರ್ ಹೆಚ್ಚು. ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋದು ಬಹಳ ಮುಖ್ಯ. ರಾಜಕಾರಣದಲ್ಲಿ ಎಷ್ಟು ದಿವಸ ಇರ್ತೀವಿ ಅಂತ ಗೊತ್ತಿಲ್ಲ, ಯಾರೇ ಆಗ್ಲಿ ನುಡಿದಂತೆ ನಡಿಬೇಕು ಅಂತ DK Shivakumar ಹೇಳ್ತಾರೆ.
ಏನು ಬಜೆಟ್ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ರು, ಮೂರ್ ಸಾವಿರದ ನಾನೂರ ಐವತ್ತು ಕೋಟಿ, ಐದು ಸಾವಿರದ ನಾನೂರ ಐವತ್ತು ಕೋಟಿ ರೂಪಾಯಿ ಕೊಡ್ತೇನೆ ಅಂತೇಳಿ ಏನು ನಮ್ಮ ಅಪ್ಪರ್ ಭದ್ರಾ ಯೋಜನೆ ಏನು ಘೋಷಣೆ ಮಾಡಿದ್ರು, ಅದನ್ನ ಬೊಮ್ಮಾಯಿರವರು ಓದಿದ್ರು. ಇವತ್ತರೆಗೂ ಕೂಡ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ನೀವೇ ಅದಕ್ಕೆ ನಿಮ್ಮ ಮಾತಿಗೆ ಏನಿದೆ, ನಿರ್ಮಲಾ ಸೀತಾರಾಮನ್ ಅವರ ಮಾತು ಏನಿದೆ, ನಮ್ಮ ಈ ದೇಶದ ಪ್ರಧಾನಮಂತ್ರಿ ಮಾತು ಏನಿದೆ, ಆ ಮಾತು ಕೊಟ್ಟ ಮಾತನ್ನ ನಾನು ಹಿಂದೆ ಹೇಳಿದ್ದೇನೆ, world power is world power ಅಂತ. ಒಂದು ಮಾತು ಕೊಟ್ರೆ ಆ ಮಾತನ್ನ ಉಳಿಸ್ಕೊಳ್ಬೇಕು, ನುಡಿದಂತೆ ನಡಿಬೇಕು. ಆಗ ಮಾತ್ರ ನಾಯಕರು ಅನ್ಸ್ಕೊಳ್ಳಿಕ್ಕೆ ಸಾಧ್ಯ. ನಾವು ರಾಜಕಾರಣದಲ್ಲಿ ನಾವು ಯಾರು ಎಷ್ಟು ದಿನ ಇರ್ತೀವಿ ಅನ್ನೋದು ಮುಖ್ಯ ಅಲ್ಲ. ಇದ್ದಂಥ ಸಂದರ್ಭದಲ್ಲಿ ನಾವು ಯಾವ ರೀತಿ ನಮ್ಮ ಮಾತನ್ನ ನಾವು ನಡ್ಕೊಳ್ತೀವಿ, ಏನ್ ಸಾಧನೆ ಮಾಡ್ತೀವಿ, ಇದು ಬಹಳ ಮುಖ್ಯ.
ಸೊ ಹಂಗೆ ಈಗ ನೀವು ಆರು ಜನ ಶಾಸಕರು ಕೊಟ್ಟದಕ್ಕೆ, ಈಗ ಐದು ಶಾಸಕರು ಕೊಟ್ಟದಕ್ಕೆ ನಾವು ಮಾತು ಕೊಟ್ಟಿದ್ದೆ ಎಲೆಕ್ಷನ್ ಮುಂಚಿತವಾಗಿ, ಐದು ಗ್ಯಾರಂಟಿ ಕೊಡ್ತೀವಿ ಅಂತೇಳಿ. ಐವತ್ತ ನಾಲ್ಕು ಸಾವಿರ ಕೋಟಿ ರೂಪಾಯಿ ಬೊಮ್ಮಾಯಿ ಸಾಹೇಬರು ಹೇಳಿದ್ರು, ಇದು ಸಾಧ್ಯನಾ?
ಮುಖ್ಯಮಂತ್ರಿಗಳು ಕೂಡ ಮಾತನಾಡ್ತಾ ಕೆಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಬಹಳ ಮಾರ್ಮಿಕವಾಗಿ ಹೇಳದಂತ ರೀತಿಯಾಗೇ ಇತ್ತು. ಏನು, ರಾಜಕೀಯದಲ್ಲಿ ಇರಬೇಕು ಅಂತ ಅಂದ್ರೆ ಜನರ ಆಶೀರ್ವಾದ ಬೇಕು, ಜನರ ಆಶೀರ್ವಾದದಿಂದ ಇಲ್ಲಿವರೆಗೂ ಬಂದಿದ್ದೀನಿ, ಇನ್ನು ಎಷ್ಟು ದಿನ ಇರ್ತೀವಿ ಅಂತ ಗೊತ್ತಿಲ್ಲ, ಇಲ್ಲಿವರೆಗೂ ಬಂದಿದ್ದೀವಿ, ಮುಂದೆನೂ ಮುಂದುವರಿತೀವಿ ಅಂತಾನೂ ಸಿದ್ದರಾಮಯ್ಯನವರ ಹೇಳಿಕೆಯನ್ನ ಕೊಟ್ರು.
ಈ ಚಿಂತನೆಗಳನ್ನ ಕಾಯ್ದೆಯಾಗಿ ಮಾಡಿರ್ತಕ್ಕಂಥ ಅರಸೋರ ಸಾಧನೆಯನ್ನು ಹಿಂದಿಕ್ಕಿದ್ರಿ ಸರ್. ಈಗ ನಿಮ್ಮ ಚಿಂತನೆಗಳು ಯಾವ ರೀತಿ ಇರ್ತಾವೆ ಇನ್ನು ಮುಂದೆ? ಕಾಯ್ದೆಗಳೇನಾಗ ಆಗ್ತಾವ?
ನೋಡ್ರಿ, ಜನರ ಆಶೀರ್ವಾದ ಇರಬೇಕು ರಾಜಕಾರಣದಲ್ಲಿ ಇರಬೇಕಾದ್ರೆ. ಜನರ ಆಶೀರ್ವಾದದಿಂದ ಇಲ್ಲಿವರೆಗೂ ಬಂದಿದ್ದೀನಿ. ಇನ್ನೆಷ್ಟು ದಿನ ಇರ್ತೀವಿ ಅಂತ ಗೊತ್ತಿಲ್ಲ, ಇನ್ನೆಷ್ಟು ದಿನ ಇರ್ತೀವಿ ಅಂತ ಗೊತ್ತಿಲ್ಲ, ಇನ್ನೆಷ್ಟು ದಿನ ಇರ್ತೀವಿ ಅಂತ ಗೊತ್ತಿಲ್ಲ. ಇಲ್ಲಿವರೆಗೆ ಬಂದಿದ್ದೀವಿ, ಮುಂದೆನೂ ಕೂಡ ಮುಂದುವರಿತಕ್ಕಂಥ ಕೆಲಸ ಮಾಡ್ತೀವಿ. ಜನರ ಆಶೀರ್ವಾದ ಇರೋವರೆಗೆ ರಾಜಕೀಯದಲ್ಲಿ ಇರ್ತೀವಿ.
ಸರ್, ಈಗ ದೀರ್ಘಾವಧಿ ದೀರ್ಘಾವಧಿ ಮುಗೀತು ಸರ್, ಪೂರ್ಣಾವಧಿ ಆಗುತ್ತಾ ಅನ್ನೋದು ಪ್ರಶ್ನೆ. ದೀರ್ಘಾವಧಿ.
ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ?
ಇನ್ನು ಸಿಎಂ ಸಿದ್ದರಾಮಯ್ಯ ಪರ ಸತೀಶ್ ಜಾರಕಿಹೊಳಿ ಅವರು ಇವತ್ತು ಬ್ಯಾಟ್ ಬೀಸ್ತಾರೆ. ಏನಂತ ಇವತ್ತು ಅವ್ರು ಆಡದಂತ ಮಾತಿತ್ತಲ್ಲ, ಬಹಳ ಪ್ರಶ್ನೆ ಹುಟ್ಟಾಕ್ತಾ ಇದೆ. ಆಮೇಲೆ ಯಾವ ಮಟ್ಟಿಗೆ ಸಿಎಂ ಬೆನ್ನಿಗೆ ಇವರೆಲ್ಲ ಇದ್ದಾರೆ, ಒಳಗೆ ಏನೇನು ಆಗ್ತಾ ಇದೆ ಅನ್ನುವಂಥದ್ದಕ್ಕೆ ಕನ್ನಡಿ ಹಿಡ್ದಂಗಿತ್ತು. ಸಿದ್ದರಾಮಯ್ಯನವರು ಅಧಿಕಾರ ಬಿಟ್ಕೊಡ್ಬೇಕು ಅಂತ ಎಲ್ಲಿದೆ? ಅಧಿಕಾರ ಅವ್ರಿಗರ್ಧ ಇವ್ರಿಗರ್ಧ ಅಂತ ಎಲ್ಲಿದೆ? ಐದು ವರ್ಷ ಸಿದ್ದರಾಮಯ್ಯನವರು ಅಂತ ನಾವು ತಿಳ್ಕೊಂಡಿದ್ದೀವಿ ಅಂತ ಹೇಳಿದ್ರು.
ಐದು ವರ್ಷ ಸಿಎಂ ಸಿದ್ದರಾಮಯ್ಯನವರು ಮುಂದುವರಿತಾರ? ಐದು ವರ್ಷ ಕಂಟಿನ್ಯೂ ಅಥವಾ
ಅರ್ಧ ಅಂತ ಯಾರು ಹೇಳ್ಯಾರ? ಎಲ್ಲಿದೆ?
ಅಲ್ಲ, ನೀವು
ಇಲ್ಲ, ಎಲ್ಲಿದೆ ಹೇಳಿ
ಅಲ್ಲ ಸರ್, ಈ ಸಂಕ್ರಾಂತಿ ಮುಗಿದ ಮೇಲೆ
ಈಗಿನ ಪರಿಸ್ಥಿತಿ
ಫಸ್ಟ್ ಫಸ್ಟ್ ನೀವು ಹೇಳಿ.
ಚೇಂಜ್.
ಅರ್ಧ ಅರ್ಧ ಗಿರ್ಧ ಅಂತ ಎಲ್ಲಿದೆ ಹೇಳಿ? ಇಲ್ಲ.
ಅಲ್ಲ, ಈಗಿನ ಸಮಸ್ಯೆಗಳಂದ್ರೆ ನೋಡ್ತಾ ಇದೀವಲ್ಲ ಎಲ್ಲ ಎಲ್ಲ ಕಡೆ.
ಅದು ಮುಖ್ಯಮಂತ್ರಿ ಆಗಿದ್ದಾರೆ ಅಂದ್ರೆ ನಾವು ಐದು ವರ್ಷ ಅಂತ ಲೆಕ್ಕ. ಹ್ಞೂ ಇಷ್ಟೇ ಅಷ್ಟೇ ಅಂತ ಯಾರು ಹೇಳಿಲ್ಲ. ಹೇಳಿದ್ರೆ ಹೇಳ್ತಿದ್ರು.
ಸಂಕ್ರಾಂತಿ ಮುಗಿದ ಮೇಲೆ ಬದಲಾವಣೆ ಇಲ್ಲ ಸರ್?
ಹ್ಞೂ
ಮಕರ ಸಂಕ್ರಾಂತಿ ನಂತರ.
ನಮಗೆ ಎಲ್ಲಿ ಇಲ್ಲ, ಎಲ್ಲಿ ಹೇಳಿದಾರೆ ಹೇಳಿ? Hundred days, two hundred, three hundred ಎಲ್ಲಿ ಯಾರು ಯಾರು ಹೇಳಿಲ್ಲ.
ಯಾಕಂದ್ರೆ ಅತಿ ಹೆಚ್ಚು ಮುಖ್ಯಮಂತ್ರಿ
ಇನ್ನು ನಾವೇನು ಹೇಳೋದು?
ಅತಿ ಹೆಚ್ಚು ಮುಖ್ಯಮಂತ್ರಿ ದಿನಗಳನ್ನು ಅನುಭವಿಸಿರ್ತಕ್ಕಂಥವ್ರು.
ಅದೇ ಹೆಮ್ಮೆ ವಿಷಯ ನಮಗೆಲ್ಲ.
ಐದು.